ಹಾಯ್, ಹಲೋ, ನಮಸ್ಕಾರ. Welcome to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದು ನೋಡ್ರಿ, ನಸಿಕಿನ ಜಾವ ನಾಲ್ಕು ಗಂಟೆಗೆ ಎದ್ದ ಈ ಥರ ಪೂಜೆ ಮಾಡಾಕತ್ತೀನಿ ನೋಡ್ರಿ ಅಂತ. ಆಮೇಲೆ ಇದು ಎಲ್ಲ ಹೊರಗಿಂದ ಅಂಗಳ ಕಸ, ರಂಗೋಲಿ, ತುಳಸಿ ಗಿಡಕ್ಕೆ ನೀರು, ರಂಗೋಲಿ, ಹೊಸಲು ಪೂಜೆ ಅಂತಿವೆಲ್ಲ ಮಾಡಿ ಮಾಡಾಕತ್ತೀನಿ ನೋಡ್ರಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಒತ್ತಾಟಿಗೆ ಒಳಗಿನ ಪರ್ಚಿ ಒರ್ಸ್ಕೊಂಡ ಒತ್ತಾಟಿಗೆ ದೀಪ ತೆಗಿ ಬೇಳೆ ಹಾಕೀನಿ. ಒಂದು ಕೆ ಜಿ ಹುಗ್ಗಿ ಹಾಕಿ ಹುಗ್ಗಿ ಹಾಕಿ ಹುಗ್ಗಿ ಮಾಡ್ಲಾಕ ಇಟ್ಕೊಂಡು ನೋಡ್ರಿ. ಇಲ್ಲಿ ಬಂದು ಬಿಟ್ಟು ನೋಡ್ರಿ, ಇವೆಲ್ಲ ಚಕ್ಕ ಉಡಿ ತುಂಬು ಸಾಮಾನುಗಳು ಮುತ್ತೈದೆಯರು. ಇದು ಯಾವತ್ತು ಮಾಡೀನಿ ಅಂದ್ರೆ ರೀ, ಮೊನ್ನೆ ಶುಕ್ರವಾರ ಏಳನೇ ತಾರೀಕು ಒಳ್ಳೆ ಶುಭ ಮುಹೂರ್ತದಾಗ ರಾಜಯೋಗದಾಗ ಕೂಡಿ ಬಂದಿತ್ತು. ಮತ್ತು ನನಗೆ ಬಳೆ ಪದ್ಮಾವತಿ ಒಡನ ಬೇಲಕ್ಕೆ ಹೋಗಿ ಬಂದು ನೋಡ್ರಿ. ಕಂಪ್ಲೀಟ್ ಇಪ್ಪತ್ತೊಂದು ವಾರ ಆತು ನೋಡ್ರಿ. ಅದಕ್ಕೆ ಮುಕ್ತಾಯನ ಅದು. ಮತ್ತು ಒಳ್ಳೆಯ ಶುಭ ಮುಹೂರ್ತದಾಗ ಕೂಡಿ ಬಂದೈತೆ ನೋಡ್ರಿ. ರಾಜಯೋಗ ದಶಮಿ ಐತಿ ಮತ್ತು ಏಳನೇ ತಾರೀಕು ಎಲ್ಲ ಚಕ್ಕ ಹೇಳಿ ಮಾಡಿಸಿದ ದಿನ ಆಗೈತೆ ನೋಡ್ರಿ. ಅದು ಭಾಳ ಎಲ್ಲ ಅಂತ ಅವತ್ತು ಕಾರ್ಯಕ್ರಮ ಭಾಳ ಇದ್ದು, ಭಾಳ ದಿವ್ಸ ಚಲೋ ಐತೆ ನೋಡ್ರಿ ಅಂತ. ಆಮೇಲೆ ನೋಡ್ರಿ, ಇದು ಈ ಥರ ಎಲ್ಲ ಪೂಜೆ ಮಾಡ್ಕೊಂಡೇನಿ. ಕಾಯಿನೂ ಮೊಳಕೆ ಹೊಡ್ದೈತೆ ನೋಡ್ರಿ. ಇದು ಗುರುವಾರ ದಿವ್ಸ ಹಿಂದಿಂದ ವಿಡಿಯೋ ನೋಡ್ರಿ. ಇದು ಈ ಥರ ಕಾಯಿ ಮೊಳಕೆ ಹೊಡ್ದೈತೆ ನೋಡ್ರಿ. ಅದು ಇಪ್ಪತ್ತೊಂದು ವಾರ ಒಳಗೆ ಈ ಥರ ಕಾಯಿ ಮೊಳಕೆ ಹೊಡ್ದೈತಿ. ಮತ್ತು ನಾನು ಐದು ಜನಕ್ಕೆ ಮುತ್ತೈದೆಯರಿಗೆ ಉಳಿಂತ ಉಡಿ ತುಂಬು ಕಾರ್ಯಕ್ರಮ ಇಟ್ಕೊಂಡಿದ್ದು ನೋಡ್ರಿ ಇದು. ಆಮೇಲೆ ಇದೆಲ್ಲ ಚಕ್ಕ ಈ ಥರ ತುಂಬಿ ಮಾಡಿ. ಆಮೇಲೆ ರೀ, ಅಡುಗೆಗೆ ಏನೇನು ಮಾಡ್ಕೊಂಡಿ ಅಂದ್ರೆ ರೀ, ಹೋಳ್ಗೆ, ಹುಗ್ಗಿ ಮೊದಲೇ ಹೇಳ್ದಂಗೆ ಅವೆಲ್ಲ ಮಾಡ್ಕೊಂಡಿದ್ನಿ. ಎರಡು ಥರ ಪಲ್ಯ ರೀ, ಚಪಾತಿ, ಆಮೇಲೆ ಕೋಸಂಬರಿ, ತುಪ್ಪ, ಎರಡು ಥರ ಹಿಂಡಿ, ಮೊಸರು, ಇವೆಲ್ಲ ಚಕ್ಕ ಮಾಡ್ಕೊಂಡು ಇಟ್ಕೊಂಡಿದ್ದು ನೋಡಿರಿ. ಮುತ್ತೈದೆಯರು ಬರೋದ್ರಾಗ ಈ ಥರ ಅಡುಗೆ ಮಾಡಿ ಇಟ್ಕೊಂಡಿದ್ನಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಈ ಥರ ಕಂಪ್ಲೀಟ್ ಮುತ್ತೈದೆಯರು ಉಡಿ ತುಂಬಿ ಊಟ ಮಾಡ್ಸಲ್ದ ಹೊರಗೆ ಕಳ್ಸಂಗಿಲ್ಲ ನೋಡಿರಿ. ಈ ಥರ ಊಟ ಮಾಡಿಸೇ ನಾವು ಹೊರಗೆ ಕಳಿಸ್ತೀವಿ ನಾವು ಅಂತ. ಅವ್ರಿಗೆ ನಿಮ್ಮ ಒತ್ತಾಟಿಗೆ ಒಂದೊಂದು ಸೈಡ್ ಉಡಿ ತುಂಬಿ ಸಕ್ರೆ ಕೊಟ್ಟು ಹಚ್ಕೊಡ್ತಾರೆ. ನಮ್ಮ ಕಡೆ ಆ ಥರ ಇಲ್ಲ. ಅವ್ರಿಗೆ ಮನಸ್ಸು ಮನಸ್ಪೂರ್ವಕವಾಗಿ ನಮ್ಮ ಕಡೆಯಿಂದ ಊಟ ಮಾಡೇ ನಾವು ಹೊರಗೆ ಕಳಿಸ್ತೀವಿ ನೋಡಿರಿ. ಇದೇ ಪ್ರೊಸೀಜರ್ಲೆ ನಾವು ಮಾಡ್ತೀವಿ. ಆಮೇಲೆ ಈ ಥರ ಆರತಿ ಮಾಡಿ, ಈ ಥರ ಮುತ್ತೈದೆಯರಿಗೆ ಈ ಥರ ಉಡಿ ತುಂಬಿ ಈ ಥರ ಎಲ್ಲ ಮಾಡ್ಕೋತೀವಿ. ಆಮೇಲೆ ನೋಡಿರಿ, ಇದು ನಾವು ಒಡನ ಮೇಲೆ ಪದ್ಮಾವತಿ ಹೋಗಿ ನೋಡಿರಿ. ಅಲ್ಲಿ ಹೋಗಂಟ್ಗೆ ಅವರ ನೀವು ಅವ್ರು ಹೇಳ್ತಾರೆ, ನೀವು ಸೇವೆಗಳು ನೀವು ಮನಸ್ಸಿನ ಅನ್ಕೋಬೇಕು, ಇಲ್ಲಿ ಬಂದು ಈಡೇರಂಟೆ ಬಂದು ಮಾಡ್ಬೇಕಂತರು. ನಾ ತುಲಾಭಾರ ಸೇವೆ ಮಾಡ್ಕೋಬೇಕಂತ ಅನ್ಕೊಂಡೇನಿ ರೀ. ಇನ್ನು ಯಾವಾಗ ಹೋಗ್ತಾನೋ ಆವಾಗ ಮಾಡ ಮಾಡಬೇಕು ಅನ್ನೋದು ಆಸೆ ಐತಿ. ಇನ್ನು ಕೊಡ್ಸ್ಕೊಂಡ್ರೆ ಹೋಗ್ಬೇಕಾಗ್ತೈತೆ ನೋಡಿರಿ. ಅಲ್ಲಿ ಟೈಮಿಂಗ ಇದು ಕನಸಿಲ್ಲ ಮನಸ್ಸಿಲ್ಲ ಅಲ್ಲಿ ಹೋಗೋದಾಯಿತು. ಹೋಗಿ ಬೇಡ್ಕೊಂಡು ಮಾಡಿ ಬಂದೆವು. ನೀವು ಈ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ಕೊಡಿ, ನಿಮಗೂ ಒಳ್ಳೆಯದಾಗುತ್ತೆ ಅಂತ.
ನೀವು ಈ ಥರ ಪೂಜೆ ಮಾಡಿರಿ ಮತ್ತು ಮನೇಲಿ ಕೂತ ಬೇಡ್ಕೊಂಡ ಈ ಥರ ಪೂಜೆ ಮಾಡಿ ಕಾಯಿ ಪೂಜೆ ಮಾಡಿರಿ. ಇದು ನನಗೆ ಉಡಿಯಲ್ಲಿ ಹಾಕಿದಂಥ ಕಾಯಿ ನೋಡಿರಿ. ಅಲ್ಲಿ ಗುಡಿಯಾಗ ಕೊಟ್ಟಿರೋದನ್ನು ಅಲ್ಲಿ ಕಾಯಿ ತಂದ ಈ ಥರ ಇಪ್ಪತ್ತೊಂದು ವಾರ ಪೂಜೆ ಮಾಡಿದ್ನಿ ಅಂತ ಬಳೆ ಕೊಟ್ಟಿರಿ, ಈ ಥರ ಫೋಟೋ ಕೊಟ್ಟರು, ಎಲ್ಲ ಕೊಟ್ಟಿರು. ನೀವು ಒಂದು ಸಲ ಆ ದೇವರಿಗೆ ಭೇಟಿ ಕೊಡಿ, ತುಂಬ ಒಳ್ಳೆಯದಾಗ್ತೈತಿ. Thanks for watching.